ಹಲೋ ನಮಸ್ಕಾರ. Yuva Rajkumar ಅವರ ಕೆರಿಯರ್ನ ಎರಡನೇ ಸಿನಿಮಾ ಎಕ್ಕ ಎನ್ನುವ ಸಿನಿಮಾದ ರಿಲೀಸ್ ಡೇಟ್ ಕನ್ಫರ್ಮ್. ಹಾಗೆ ಸದ್ದನ್ನು ಮಾಡಲು ತಯಾರಾಗ್ತಾ ಇದೆ ಉಪೇಂದ್ರ ಅವರ UI ಎನ್ನುವ ಚಿತ್ರದ ಟೀಸರ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕನ್ನಡದಿಂದ ಇನ್ನು ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಒಂದು ಚಿತ್ರವಾಗಿದೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಎನ್ನುವ ಸಿನಿಮಾ. ಇದೀಗ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಸಿನಿಮಾ ತಂಡ. ಈ ಬರುವ ಸಂಕ್ರಾಂತಿ ಪ್ರಯುಕ್ತ ಜನವರಿ 10ಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಪ್ರಮೋದ್ ಶೆಟ್ಟಿ ನಾಯಕ ನಟನಾಗಿ ನಟಿಸ್ತಾ ಇರುವ ಎರಡನೇ ಕನ್ನಡ ಸಿನಿಮಾ ಜಲಂಧರ ಎನ್ನುವ ಸಿನಿಮಾವು ಇದೀಗ ನಾಳೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಸಿನಿಮಾದ ಅಡ್ವಾನ್ಸ್ ಬುಕ್ಕಿಂಗ್ ಅನ್ನು ಸಿನಿಮಾ ತಂಡವು ಇದೀಗ ಆರಂಭ ಮಾಡಿದ್ದಾರೆ. ಅಷ್ಟು ದೊಡ್ಡ ಮಟ್ಟಿನಲ್ಲಿ ಸಿನಿಮಾದ ಅಡ್ವಾನ್ಸ್ ಬುಕ್ಕಿಂಗ್ಗೆ ರೆಸ್ಪಾನ್ಸ್ ಇದೀಗ ಅಷ್ಟು ಕಂಡು ಬರ್ತಾ ಇಲ್ಲ. ಮಲಯಾಳಂ ನಟ ದುಲ್ಕರ್ ಸಲ್ಮಾನ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ 100 ಕೋಟಿ ಬಾಚಿ ಸಕ್ಸಸ್ ಅನ್ನು ಕಂಡಿರುವ ಚಿತ್ರವಾಗಿದೆ ಲಕ್ಕಿ ಭಾಸ್ಕರ್ ಎನ್ನುವ ಸಿನಿಮಾ. ಇದೀಗ ಈ ಚಿತ್ರವು OTT release ನಡೆಸಿದೆ. ಸಿನಿಮಾವು ಕನ್ನಡ ಭಾಷೆಯಲ್ಲೂ ಕೂಡ ಇದೀಗ ನೆಟ್ಫ್ಲಿಕ್ಸ್ನಲ್ಲಿ ಲಭ್ಯವಿದ್ದು, ಉಳಿದಂತೆ ತೆಲುಗು, ತಮಿಳು, ಮಲಯಾಳಂ, ಹಿಂದಿಯಲ್ಲಿ ನೆಟ್ಫ್ಲಿಕ್ಸ್ನಲ್ಲಿ ಈ ಚಿತ್ರವು ರಿಲೀಸ್ ಆಗಿದೆ. ಸಿನಿಮಾವು ಥಿಯೇಟರ್ಗಳಲ್ಲಿ ಸೂಪರ್ ಹಿಟ್ ಸಿನಿಮಾವಾಗಿಯೇ ಕಾಣಿಸಿಕೊಂಡಿದೆ. ಗಣೇಶ್ ಅಭಿನಯದಲ್ಲಿ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಕೃಷ್ಣಂ ಪ್ರಣಯಸಖಿ ಎನ್ನುವ ಸಿನಿಮಾವು ಇವತ್ತು ರಾತ್ರಿ 12 ಗಂಟೆಗೆ OTT release ನಡೆಸ್ತಾ ಇದೆ. ಈ ಸಿನಿಮಾವು ಥಿಯೇಟರ್ಗಳಲ್ಲಿ ಯಾವುದೇ ಪ್ರಮೋಷನ್ ಇಲ್ಲದೆ ದೊಡ್ಡ ಸಕ್ಸಸ್ ಅನ್ನೇ ಕಂಡಿತ್ತು. ಇದೀಗ ಈ ಚಿತ್ರವು ಇವತ್ತು ರಾತ್ರಿ 12 ಗಂಟೆಗೆ ಸನ್ NXT ಎನ್ನುವ OTT ಪ್ಲಾಟ್ಫಾರ್ಮ್ನಲ್ಲಿ ರಿಲೀಸ್ ಆಗಲಿದೆ. ಸಿನಿಮಾದ ಹಾಡುಗಳು ದೊಡ್ಡ ಮಟ್ಟಿನ ಸದ್ದನ್ನು ಕೂಡ ಮಾಡಿಕೊಂಡಿತ್ತು. ಇನ್ನು ಹೊಸದಾಗಿ ಬಾಲಿವುಡ್ನಿಂದ ಬರ್ತಾ ಇರುವ ಚಿತ್ರವಾಗಿದೆ ಶಾಹಿದ್ ಕಪೂರ್ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ದೇವಾ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಪೂಜಾ ಹೆಗ್ಡೆ ನಟಿಸ್ತಾ ಇದ್ದು, ಸಿನಿಮಾವನ್ನು ಜನವರಿ 31, 2025ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. Yograj Bhat ಅವರು ನಿರ್ದೇಶನ ಮಾಡಿ ಅವರ ಕೆರಿಯರ್ ನಿರ್ದೇಶನದ 16ನೇ ಸಿನಿಮಾ ಮನದ ಕಡಲು ಎನ್ನುವ ಸಿನಿಮಾದ ಟೈಟಲ್ ಅನೌನ್ಸ್ಮೆಂಟ್ ನಿನ್ನೆ ನಡೆದಿತ್ತು. ಇದೀಗ ಸಿನಿಮಾ ತಂಡವು ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನೆಲ್ಲ ರಿಲೀಸ್ ಮಾಡಿದ್ದು, ಸಿನಿಮಾದಲ್ಲಿ ನಟಿಸ್ತಾ ಇರುವ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವ ಎಲ್ಲರ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ಅನ್ನು ಚಿತ್ರತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಆದ್ದರಿಂದಲೇ ಸಿನಿಮಾ ತಂಡವು ಸಿನಿಮಾದ ಶೂಟಿಂಗ್ ಅನ್ನು ಈಗಾಗಲೇ ಆರಂಭ ಮಾಡಿದ್ದಾರೆ ಎನ್ನುವುದು ನಮಗೆ ಈ ಮೂಲಕ ತಿಳಿದುಕೊಳ್ಳಬಹುದು. ಶಿವಣ್ಣನವರ Bhairathi Rangal ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸಕ್ಸಸ್ ಅನ್ನೇ ಕಂಡಿದ್ದು, ಸಿನಿಮಾವನ್ನು ಕರ್ನಾಟಕದಾದ್ಯಂತ ಜಗದೀಶ್ ಫಿಲ್ಮ್ಸ್ ಅವರು ವಿತರಣೆ ಮಾಡಿದ್ರು. ಇದೀಗ ಈ ಸಿನಿಮಾವು ನಾಳೆ ತಮಿಳು ಹಾಗೆ ತೆಲುಗು ವರ್ಷನ್ನಲ್ಲಿ ರಿಲೀಸ್ ಆಗಲಿದೆ. ಸಿನಿಮಾವು ಅಲ್ಲಿ ಸಕ್ಸಸ್ ಅನ್ನು ಕಾಣುತ್ತಾ ಎನ್ನುವುದು ನಾಳೆ ಗೊತ್ತಾಗಲಿದೆ, ಸಿನಿಮಾಕ್ಕೆ ಅಲ್ಲಿ ಹೇಗೆ ರೆಸ್ಪಾನ್ಸ್ ದೊರೆಯುತ್ತೆ ಅನ್ನೋದು. ಇನ್ನು ಇದೀಗ ಈ ಸಿನಿಮಾವು ನಾಳೆ 99 ರೂಪಾಯಿಗೆ ಎಲ್ಲ ಮಲ್ಟಿಪ್ಲೆಕ್ಸ್ನಲ್ಲಿ ಕರ್ನಾಟಕದಾದ್ಯಂತ ನೋಡಬಹುದು ಎನ್ನುವ ಒಂದು ಆಫರ್ ಅನ್ನು ಕೊಟ್ಟಿದ್ದಾರೆ ಸಿನಿಮಾ ತಂಡ. ಅಲ್ಲು ಅರ್ಜುನ್ ಅಭಿನಯದಲ್ಲಿ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಪುಷ್ಪ ಸಿನಿಮಾ ಮುಂದಿನ ವಾರ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ದೊಡ್ಡ ಮಟ್ಟಿನ ರಿಲೀಸ್ಗೆ ಸದ್ಯ ಪುಷ್ಪ ಚಿತ್ರದ ಎರಡನೇ ಭಾಗ ತಯಾರು ನಡೆಸ್ತಾ ಇದ್ದು, ಸಿನಿಮಾದ ಟ್ರೈಲರ್ ಈಗಾಗಲೇ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಫಲವಾಗಿತ್ತು. ಇದೀಗ ಪುಷ್ಪ ಸಿನಿಮಾದ ಎರಡನೇ ಭಾಗಕ್ಕೆ ಸೆನ್ಸರಿಂಗ್ ಕೆಲಸಗಳು ನಡೆದಿದ್ದು, U/A certificate ದೊರೆತಿದೆ. ಈ ಹಿಂದೆ ಹೇಳಿದಂತೆ ಸಿನಿಮಾವು 3 ಗಂಟೆ 20 ನಿಮಿಷಗಳ ಕಾಲ ಡ್ಯೂರೇಷನ್ ಕೂಡ ಇರಲಿದೆ.
ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾದ ರಿಲೀಸ್ ಡೇಟ್ ಡಿಸೆಂಬರ್ 25ಕ್ಕೆ ಘೋಷಣೆ ಮಾಡಿದ ಬೆನ್ನಲ್ಲೇ ಸಿನಿಮಾ ತಂಡವು ಇದೀಗ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಆರಂಭ ಮಾಡ್ತಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಆರಂಭ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಈಗಾಗಲೇ ಸಿನಿಮಾದ ಹಿಂದಿ ಸ್ಯಾಟಲೈಟ್ ರೈಟ್ಸ್ ಅನ್ನು B4U motion pictures ಅವರು ಪಡೆದುಕೊಂಡಿದ್ದಾರೆ. ಅದು ಅಲ್ಲದೆ ಸಿನಿಮಾದ ಕನ್ನಡ ಸ್ಯಾಟಲೈಟ್ ರೈಟ್ಸ್ ಅನ್ನು ಜೀ ಕನ್ನಡ ಪಡೆದುಕೊಂಡಿದೆ. ದೊಡ್ಡ ಮೊತ್ತಕ್ಕೆ ಸಿನಿಮಾದ ಕನ್ನಡ ಸ್ಯಾಟಲೈಟ್ ಹಾಗೆ ಹಿಂದಿ ಸ್ಯಾಟಲೈಟ್ ಮಾರಾಟಗೊಂಡಿದೆ ಎನ್ನುವ ಮಾಹಿತಿಗಳೆಲ್ಲವೂ ಈಗಾಗಲೇ ಕೇಳಿ ಬಂದಿದೆ. ಈ ಸಿನಿಮಾದೊಂದಿಗೆ ಕ್ಲಾಶ್ ಆಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸದ್ಯ ಸಜ್ಜುಗೊಳ್ತಾ ಇರುವ ಚಿತ್ರವಾಗಿದೆ ಉಪೇಂದ್ರ ಅಭಿನಯದ UI ಎನ್ನುವ ಸಿನಿಮಾ. ಸಿನಿಮಾದ ಟೀಸರ್ ಅನ್ನು ಈ ಬರುವ ಡಿಸೆಂಬರ್ 2ಕ್ಕೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಅದು ಅಲ್ಲದೆ ಸಿನಿಮಾದ ಹೊಸದೊಂದು ಪೋಸ್ಟರ್ನಲ್ಲೂ ಕೂಡ ಡಿಸೆಂಬರ್ 20ಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಈ ಹಿಂದೆ ನಾನು ಹೇಳಿದಂತೆ ಸಿನಿಮಾ ತಂಡವು ಒಂದಾದರೆ ಸಿನಿಮಾದ ಮೇಲಿನ ಹೈಪನ್ನು ಕಡಿಮೆ ಮಾಡದೇ ಇರಲು ಡಿಸೆಂಬರ್ 20ರ ಡೇಟನ್ನು ಘೋಷಣೆ ಮಾಡಿರಬಹುದು. ಒಂದಾದರೆ ಡಿಸೆಂಬರ್ 20ಕ್ಕೂ ಕೂಡ ಸಿನಿಮಾ ತಂಡವು ರಿಲೀಸ್ ಮಾಡಬಹುದು. ಸದ್ಯಕ್ಕೆ ಸಿನಿಮಾ ತಂಡದ ಕಡೆಯಿಂದ ಅಪ್ಡೇಟ್ ಡಿಸೆಂಬರ್ 2ಕ್ಕೆ ಬರುತ್ತೆ. ಆವಾಗಲೇ ಈ ಕುರಿತು ಕನ್ಫರ್ಮ್ ಮಾಡಬಹುದು ನಮಗೆ. ಕೊನೆ ಗಳಿಗೆಯಲ್ಲಿ ಸಿನಿಮಾದ ರಿಲೀಸ್ ಡೇಟ್ ಬದಲಾವಣೆ ಮಾಡ್ತಾರಾ ಅಥವಾ ಸಿನಿಮಾವನ್ನು ಕ್ಲಾಶ್ ಆಗಿ ರಿಲೀಸ್ ಮಾಡ್ತಾರಾ ಸಿನಿಮಾ ತಂಡ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಉಪೇಂದ್ರ ಅವರ UI ಎನ್ನುವ ಸಿನಿಮಾವು ಹಲವಾರು ವರ್ಷಗಳ ಬಳಿಕ ಉಪೇಂದ್ರ ನಿರ್ದೇಶನದ ಸಿನಿಮಾವಾದ್ದರಿಂದ ಸಿನಿಮಾದ ಮೇಲೆ ದೊಡ್ಡ ನಿರೀಕ್ಷೆ ಕೂಡ ಇದೆ. ಯುವ ರಾಜ್ಕುಮಾರ್ ಅವರ ಕೆರಿಯರ್ನ ಎರಡನೇ ಸಿನಿಮಾ ಎಕ್ಕ ಎನ್ನುವ ಸಿನಿಮಾದ ಮುಹೂರ್ತ ಇದೀಗ ಇವತ್ತು ನಡೆದಿದೆ. ಸಿನಿಮಾವನ್ನು ಕನ್ನಡದ ಸೂಪರ್ ಹಿಟ್ ಸಿನಿಮಾಗಳನ್ನು ನಿರ್ದೇಶನ ಮಾಡಿರುವ ರೋಹಿತ್ ಪದಕಿ ಅವರು ನಿರ್ದೇಶನ ಮಾಡ್ತಾ ಇದ್ದು, ಅಶ್ವಿನಿ ಪುನೀತ್ ರಾಜ್ಕುಮಾರ್, ಜಯಣ್ಣ ಫಿಲ್ಮ್ಸ್, KRG studios ಅವರು ಸೇರಿಕೊಂಡು ಸಿನಿಮಾವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಸಿನಿಮಾ ಒಂದು ದೊಡ್ಡ ಮಟ್ಟಿನ ಕಮರ್ಷಿಯಲ್ ಸಿನಿಮಾವಾಗಿ ಮೇಕಿಂಗ್ ಆಗ್ತಾ ಇದ್ದು, ಈಗಾಗಲೇ first look poster, second look poster ಒಂದು ದೊಡ್ಡ ನಿರೀಕ್ಷೆಯನ್ನೇ ಹುಟ್ಟು ಹಾಕಿಕೊಳ್ಳುವಲ್ಲಿ ಸಾಧ್ಯವಾಗಿದೆ. ಸಿನಿಮಾದ ಚಿತ್ರೀಕರಣವನ್ನು ಕೂಡ ಸಿನಿಮಾ ತಂಡವು ಇದೀಗ ಇವತ್ತಿನಿಂದ ಆರಂಭ ಮಾಡಿದ್ದಾರೆ. ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಸಂಪದ ಎನ್ನುವವರು ನಟಿಸ್ತಾ ಇದ್ದಾರೆ. ಇದೀಗ ಈ ಸಿನಿಮಾದ ಶೂಟಿಂಗ್ ಅನ್ನು ಆರಂಭ ಮಾಡಿದ ಬೆನ್ನಲ್ಲೇ ಸದ್ಯಕ್ಕೆ ಸಿನಿಮಾ ತಂಡವು ಈ ಸಿನಿಮಾವನ್ನು ಮುಂದಿನ ವರ್ಷ 2025ರ ಜೂನ್ 6ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಸಿನಿಮಾ ತಂಡವು ಅಂದುಕೊಂಡಂತೆ ಪ್ಲಾನ್ ಹಾಕಿದಂತೆ ಎಲ್ಲ ನಡೆದರೆ ಜೂನ್ 6, 2025ಕ್ಕೆ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಬಹುದು. ಅಥವಾ ಎಲ್ಲಾದರೂ ಶೂಟಿಂಗ್ನಲ್ಲಿ ಡಿಲೇ ಬಂದರೆ ಅಥವಾ ಇನ್ನಿತರ ಕಾರಣಗಳಿಂದ ಸಿನಿಮಾದ ರಿಲೀಸ್ ಡೇಟ್ ಮುಂದಕ್ಕೆ ಪೋಸ್ಟ್ಪೋನ್ ಆಗುವ ಸಾಧ್ಯತೆಗಳು ಕೂಡ ಇದೆ. ಆದರೆ ಸದ್ಯಕ್ಕೆ ಸಿನಿಮಾವು ಮುಂದಿನ ವರ್ಷದ ಜೂನ್ 6ಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡಬೇಕು ಅನ್ನುವ ಟಾರ್ಗೆಟ್ ಅನ್ನು ಕೂಡ ಇಟ್ಟುಕೊಂಡಿದ್ದಾರೆ. ರುಕ್ಮಿಣಿ ವಸಂತ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದ ಮೊದಲ ತೆಲುಗು ಚಿತ್ರವಾಗಿತ್ತು ಅಪ್ಪುಡು ಇಪ್ಪುಡು ಎಪ್ಪುಡು ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಿಖಿಲ್ ಸಿದ್ಧಾರ್ಥ್ ಅವರು ನಟಿಸಿದ್ರು. ಸಿನಿಮಾವು ಥಿಯೇಟರ್ಗಳಲ್ಲಿ ಸೋತಿದೆ. ಇದೀಗ ಈ ಚಿತ್ರವು OTT release ನಡೆಸಿದೆ. ಸಿನಿಮಾವು ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ತೆಲುಗು ವರ್ಷನ್ನಲ್ಲಿ ಲಭ್ಯವಿದೆ. ತಮಿಳು ನಟ ಸೂರ್ಯ ಅಭಿನಯದಲ್ಲಿ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ಅಟ್ಟರ್ ಫ್ಲಾಪ್ ಸಿನಿಮಾ ಎನ್ನುವ ಕುಖ್ಯಾತಿಯನ್ನು ಪಡೆದಿರುವ ಕಂಗುವ ಎನ್ನುವ ಚಿತ್ರವು ಥಿಯೇಟರ್ಗಳಲ್ಲಿ 100 ಕೋಟಿ ಕಲೆಕ್ಷನ್ ಅನ್ನು ಕೂಡ ಇದೀಗ ದಡ ಸೇರಲು ಸಾಧ್ಯವಾಗಿಲ್ಲ.
ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸೋಲನ್ನೇ ಕಂಡಿದೆ. ದಿಶಾ ಪಟಾಣಿ ಸಿನಿಮಾದಲ್ಲಿ ನಾಯಕಿಯಾಗಿ ಕೂಡ ಕಾಣಿಸಿಕೊಂಡಿದ್ರು. ಸಿನಿಮಾವನ್ನು ಶಿವ ಎನ್ನುವರು ನಿರ್ದೇಶನ ಮಾಡಿದ್ರು. ಇದೀಗ ಈ ಚಿತ್ರವು OTT ರಿಲೀಸ್ಗೆ ಸಜ್ಜುಗೊಳ್ತಾ ಇದ್ದು, ಸಿನಿಮಾದ OTT rights ಅನ್ನು ಅಮೆಜಾನ್ ಪ್ರೈಮ್ ವಿಡಿಯೋ ಪಡೆದುಕೊಂಡಿದೆ. ಕನ್ನಡ ಸೇರಿದಂತೆ 4 ಭಾಷೆಗಳ ಸಿನಿಮಾದ OTT rights ಅನ್ನು ಅಮೆಜಾನ್ ಪ್ರೈಮ್ ವಿಡಿಯೋ ಪಡೆದುಕೊಂಡಿದ್ದು, ಉಳಿದಂತೆ ಸಿನಿಮಾದ ಹಿಂದಿ ರೈಟ್ಸ್ ಅನ್ನು ನೆಟ್ಫ್ಲಿಕ್ಸ್ ಪಡೆದುಕೊಂಡಿದೆ. ಈ ಬರುವ ಡಿಸೆಂಬರ್ ತಿಂಗಳ ಎರಡನೇ ವಾರದಲ್ಲಿ, ಅದರಲ್ಲೂ ಡಿಸೆಂಬರ್ 13ಕ್ಕೆ ಈ ಸಿನಿಮಾವು OTTಯಲ್ಲಿ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ರಿಲೀಸ್ ಆಗುವ ಸಾಧ್ಯತೆಗಳು ಹೆಚ್ಚಿವೆ ಎನ್ನುವ ಮಾಹಿತಿಗಳು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಇನ್ನು ಹೊಸದಾಗಿ ವಿಕಿ ಕೌಶಲ್, ರಶ್ಮಿಕಾ ಮಂದಣ್ಣ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಹಿಂದಿ ಚಿತ್ರವಾಗಿದೆ ಚಾವಾ ಎನ್ನುವ ಸಿನಿಮಾ. ಈಗಾಗಲೇ ಸಿನಿಮಾದ ಟೀಸರ್ ರಿಲೀಸ್ ಆಗಿ ಒಳ್ಳೆಯ ಸದ್ದನ್ನು ಮಾಡಿದ್ದು, ಇದೀಗ ಈ ಚಿತ್ರವನ್ನು 2025ರ ಫೆಬ್ರವರಿ 14ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಸಿನಿಮಾದ ಟ್ರೈಲರ್ ಅನ್ನು ರಿಲೀಸ್ ಮಾಡುವ ಮೂಲಕ ಅಧಿಕೃತವಾಗಿ ಘೋಷಣೆ ಕೂಡ ಮಾಡಿಕೊಂಡಿದ್ದಾರೆ. ಖ್ಯಾತ ಹಾಲಿವುಡ್ ನಿರ್ದೇಶಕ ಕ್ರಿಸ್ಟೋಫರ್ ನೋಲೆನ್ ಅವರ ಸೂಪರ್ ಹಿಟ್ ಸಿನಿಮಾ ಇಂಟರ್ಸ್ಟೆಲ್ಲರ್ ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗ್ತಾ ಇದ್ದು, ಕರ್ನಾಟಕ ಸೇರಿದಂತೆ ಹಲವಾರು ಕಡೆ ಈ ಬರುವ ಡಿಸೆಂಬರ್ 6ಕ್ಕೆ ಈ ಸಿನಿಮಾವು ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗ್ತಾ ಇದೆ. ತಮಿಳು ನಟ ಅಜಿತ್ ಅವರ ಮುಂದಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಹೊಸದಾದ ಚಿತ್ರವಾಗಿದೆ ಗುಡ್ ಬ್ಯಾಡ್ ಅಗ್ಲಿ ಎನ್ನುವ ಸಿನಿಮಾ. ಸದ್ಯಕ್ಕೆ ಸಿನಿಮಾವನ್ನು ಈ ಜನವರಿ ತಿಂಗಳಿನಲ್ಲಿ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಸಿನಿಮಾ ತಂಡವು ಸಿನಿಮಾದ ಚಿತ್ರೀಕರಣದ ಕೊನೆಯ ಹಂತದಲ್ಲಿದ್ದಾರೆ. ಸಿನಿಮಾದ ಚಿತ್ರೀಕರಣ ಕೊನೆಯ ಹಂತದ ಚಿತ್ರೀಕರಣ ಇದೀಗ ಭರದಿಂದಲೇ ಸಾಗ್ತಾ ಇದೆ. ಸಿನಿಮಾವನ್ನು ಅಧಿಕ್ ರವಿಚಂದ್ರನ್ ಅನ್ನುವರು ನಿರ್ದೇಶನ ಮಾಡಿದ್ದು, ಇದೀಗ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಸಿನಿಮಾ ತಂಡವು ಈ ಡಿಸೆಂಬರ್ ತಿಂಗಳ ಆರಂಭದಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಲಿದ್ದಾರೆ ಎನ್ನುವ ಅಪ್ಡೇಟ್ ಕೂಡ ದೊರಕಿದೆ. ಇನ್ನು ದುಲ್ಕರ್ ಸಲ್ಮಾನ್ ಅವರ ಲಕ್ಕಿ ಭಾಸ್ಕರ್ ಎನ್ನುವ ಸಿನಿಮಾ ಆದ ಬಳಿಕ ಮುಂದಕ್ಕೆ ಬರ್ತಾ ಇರುವ ಚಿತ್ರವಾಗಿದೆ ಮಲಯಾಳಂದ ಬರ್ತಾ ಇರುವ ಸಿನಿಮಾ. ಸಿನಿಮಾವನ್ನು RDX ಖ್ಯಾತಿಯ ನಹಾಸ್ ಎನ್ನುವವರು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದಲ್ಲಿ ಎಸ್.ಜೆ. ಸೂರ್ಯ ಪ್ರಮುಖ ವಿಲ್ಲನ್ ಆಗಿ ಕೂಡ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾದ ಚಿತ್ರೀಕರಣವನ್ನು ಇದೀಗ ಸಿನಿಮಾ ತಂಡವು ಈ ಜನವರಿ ತಿಂಗಳಿನಿಂದ ಆರಂಭ ಮಾಡ್ತಿದ್ದಾರೆ. ಸಿನಿಮಾದ ಪ್ರೀ ಪ್ರೊಡಕ್ಷನ್ ಕೆಲಸಗಳನ್ನು ಕೂಡ ಸಿನಿಮಾ ತಂಡವು ಇದೀಗ ಆರಂಭ ಮಾಡಿದ್ದಾರೆ.